ಎಲ್ಲರಿಗೂ veeru Kannada ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು ಮೊದಲನೇ ಸೆಮಿಸ್ಟರ್ bba ವಿದ್ಯಾರ್ಥಿಗಳಿಗಾಗಿ ಕುವೆಂಪುರವರು ಬರೆದಿರ್ತಕ್ಕಂತಹ ಸ್ಮಶಾನ ಕುರುಕ್ಷೇತ್ರ ನಾಟಕದ ನಾಲ್ಕನೇ ದೃಶ್ಯದ ಬಗ್ಗೆ ಮಾತನಾಡ್ತಾ ಇದ್ದೇನೆ. ನೋಡಿ, ಇನ್ನೂ ಕೂಡ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೇನೆ ದೃಶ್ಯ ನಾಲ್ಕರಲ್ಲಿ ಬರ್ತಕ್ಕಂತಹ ಪ್ರಶ್ನೆ ಯಾವ ರೀತಿ ಕೇಳ್ಬೋದು ಪರೀಕ್ಷೆಯಲ್ಲಿ ಅನ್ನೋದನ್ನ ಹೇಳಿ ಆನಂತರ ಅದಕ್ಕೆ ಉತ್ತರವನ್ನ ನೀಡುವಂತಹ ಕೆಲಸವನ್ನ ಮಾಡ್ತೇನೆ. ನೋಡಿ, ಈ ದೃಶ್ಯ ನಾಲ್ಕರಲ್ಲಿ ಪ್ರಶ್ನೆ ಈ ರೀತಿ ಕೇಳಬಹುದು. ಸಂಜಯ, ಧೃತರಾಷ್ಟ್ರ, ಗಾಂಧಾರಿ ಹಾಗೂ ಗಾಂಧಾರಿ ಇವರ ಸಂಭಾಷಣೆಯನ್ನ ವಿವರಿಸಿ ಅಂತಕ್ಕಂಥದ್ರ ಬಗ್ಗೆ ಪ್ರಶ್ನೆ ಕೇಳ್ಬೋದು. ಅಥವಾ ಇವರ ಮಾತುಕತೆ ಅಥವಾ ಇವರ ಸಂವಾದವನ್ನ ಬರೆಯಿರಿ ಅಂತ ಕೇಳ್ತಾ ಹೋಗ್ಬೋದು. ನೋಡಿ, ಕುರುಕ್ಷೇತ್ರ ಯುದ್ಧ ಭೂಮಿಯಲ್ಲಿ ಕುರುಕ್ಷೇತ್ರ ಯುದ್ಧ ಭೂಮಿಯಲ್ಲಿ ಒಂದು ಕಡೆ ಈಗ ದುರ್ಯೋಧನನನ್ನ ಅಥವಾ ಕೌರವನನ್ನ ಹುಡುಕುತ್ತಾ ಅವನ ಇಲ್ಲಿ ಅವರ ತನ್ ಅವನ ದುರ್ಯೋಧನನ ತಂದೆ ತಾಯಿ ಹಾಗೆ ಅವನ ಸೇವಕನಾಗಿರ್ತಕ್ಕಂತಹ ಸಂಜಯ ಇವರೆಲ್ಲರೂ ಕೂಡ ಇಲ್ಲಿ ಬರ್ತಾ ಇದ್ದಾರೆ. ನೋಡಿ, ಕುರುಕ್ಷೇತ್ರದ ಮತ್ತೊಂದು ಕಡೆ ಸಂಜಯನೊಡಗೂಡಿ ಧೃತರಾಷ್ಟ್ರ, ಗಾಂಧಾರಿ ಹೀಗೆ ಬರುತ್ತಾ ಗದಾಯುದ್ಧದಲ್ಲಿ ಭೀಮನಿಂದ ಪರಾಜಿತನಾದಂತಹ ಕೌರವನನ್ನ ಅಥವಾ ದುರ್ಯೋಧನನನ್ನ ಹುಡುಕಿಕೊಂಡು ಆ ಯುದ್ಧ ಭೂಮಿಗೆ ಬಂದಿದ್ದಾರೆ. ಆ ಬಂದಿರತಕ್ಕಂತಹ ಸಂದರ್ಭದಲ್ಲಿ ಸಂಜಯ ಅವರನ್ನ ಗಾಂಧಾರಿ ಮತ್ತೆ ಧೃತರಾಷ್ಟ್ರನನ್ನ ಕರ್ಕೊಂಡು ಯುದ್ಧ ಭೂಮಿಗೆ ಬಂದಂತಹ ಸಂದರ್ಭದಲ್ಲಿ ಸಂಜಯ ಏನ್ ಮಾಡ್ತಾ ಇದ್ದಾನೆ, ಸುತ್ತಲೂ ನೋಡ್ತಾ ಇದ್ದಾನೆ. ಆ ಸುತ್ತಲೂ ನೋಡಿ ದುಃಖದಿಂದ ವಿಸ್ಮಯದಿಂದ ನೋಡ್ತಾ ಇದ್ದಾನೆ. ಏನಪ್ಪಾ ಇದು, ಈ ಎಣಗಳ ರಾಶಿ, ಈ ಭಯಾನಕ ರೌದ್ರ ದೃಶ್ಯವನ್ನ ನೋಡಿ ಅವನು ಎಲ್ಲೋ ಒಂದ್ ಕಡೆ ಸದ್ದಿಲ್ಲದಂತೆ ಈ ಸತ್ತ ಎಣದಂತಿರುವಂತಹ ಆರ್ತನಾದಗಳೆಲ್ಲವೂ ಮೌನ ಇನ್ನಷ್ಟು ಹೆಚ್ಚಿದೆ. ಯಾಕೆ ಅಂತಂದ್ರೆ ಆರ್ತನಾದ ಜೋರು ಧ್ವನಿ ಇಲ್ಲ ಇಲ್ಲಿ. ಯಾಕೆಂದ್ರೆ ಎಲ್ಲರೂ ನಿರ್ನಾಮವಾಗಿದ್ದಾರೆ, ಸಾವನ್ನಪ್ಪಿದ್ದಾರೆ. ಆ ಶವಗಳೆಲ್ಲವೂ ಕೂಡ ಮೌನವನ್ನ ವಹಿಸಿವೆ. ಈ ಸುಡುಗಾಡಿನ ನೋಟವನ್ನ ಕಣ್ಣಿಗೂ ಮನಸ್ಸಿಗೂ ಎಷ್ಟೊಂದು ಭಯಾನಕವಾಗಿದೆ ಅಂತ ಸಂಜಯ ಹೇಳ್ತಾ ಇದ್ದಾನೆ. ಆ ಸ್ಮಶಾನ ಕುರುಕ್ಷೇತ್ರದ ಯುದ್ಧ ಭೂಮಿಯನ್ನ ನೋಡಿದಂತಹ ಸಂದರ್ಭದಲ್ಲಿ, ಆ ಯುದ್ಧ ಭೂಮಿಯಲ್ಲಿ ಎಣದ ರಾಶಿಗಳನ್ನ ನೋಡಿದಂತಹ ಸಂದರ್ಭದಲ್ಲಿ ಎಷ್ಟೊಂದು ಭಯಂಕರ ಸುಡುಗಾಡು ಇದು ಅನ್ನುವುದನ್ನ ಸಂಜಯ ತನ್ನ ಮಾತುಗಳ ಮೂಲಕ ಹೇಳ್ತಾ ಇದ್ದಾನೆ.
ಹಾಗೇನೆ ಇಂತಹ ದೃಶ್ಯವನ್ನು ನೋಡಲು ಕಣ್ಣಿಲ್ಲದಂತಹ ನೀನೇ ಅದೃಷ್ಟವಂತ ಧೃತರಾಷ್ಟ್ರ ಅಂತ ಅಲ್ಲಿ ಧೃತರಾಷ್ಟ್ರನಿಗೂ ಕೂಡ ಹೇಳ್ತಾ ಇದ್ದಾನೆ. ಆಗ ಪಂಚೇಂದ್ರಿಯಗಳನ್ನ ಹೊಂದಿದ ನಮಗೆ ಪಂಚೇಂದ್ರಿಯ ಇರ್ತಕ್ಕಂತಹ ಕಣ್ಣು, ಕಿವಿ, ಮೂಗು, ಬಾಯಿ, ಏನ್ ನಾವು ಫೈವ್ ಸೆನ್ಸ್ ಅಂತ ಹೇಳ್ತೀವಿ, ಹಾಗೆ ಈ ಪಂಚೇಂದ್ರಿಯಗಳಿರ್ತಕ್ಕಂತಹ ನಾವು ನಮಗೆ ಈ ದೃಶ್ಯವನ್ನು ನೋಡಲು ಕಷ್ಟ ಸಾಧ್ಯವಾಗ್ತಾ ಇದೆ, ಇಲ್ಲಿ ತುಂಬಾ ಕಷ್ಟವಾಗ್ತಾ ಇದೆ. ಆದರೆ ನಾಲ್ಕು ಇಂದ್ರಿಯ ಇರುವ ನಿನಗೆ ಏ ಈ ಕಷ್ಟ ಏನಿಲ್ಲ ಬಿಡು ಅನ್ನೋ ರೀತಿಯಲ್ಲಿ ಆ ಧೃತರಾಷ್ಟ್ರನನ್ನ ಕುರಿತು ಆ ಯುದ್ಧ ಭೂಮಿಯ ವಿಚಾರವನ್ನ ಧೃತರಾಷ್ಟ್ರನ ಈ ರೀತಿ ಹೇಳ್ತಾ ಇದ್ದಾನೆ. ಯಾರು? ಸಂಜಯ. ಆಗ ಧೃತರಾಷ್ಟ್ರ, ಸಂಜಯ ಸುಳ್ಳು ಹೇಳಬೇಡ, ಹುಸಿ ನುಡಿಯಬೇಡ ಅಂತ ಹೇಳ್ತಾನೆ. ಸಂಜಯ, ಕಣ್ಣಿಲ್ದ ಇಲ್ಲಿ ಕಣ್ಣಿಲ್ಲದಿದ್ದರೂ ಮಗನನ್ನ ಕಳೆದುಕೊಂಡಂತಹ ನೋವಿದೆಯಲ್ಲ, ಅದು ಎರಡು ಕಿವಿಗಳಿಗೂ ಹೆಚ್ಚು ಪಟ್ಟು ಕೇಳಿಸ್ತಾ ಇದೆ. ಕಿವಿಗಳಿಗೆ ಕೇಳಿಸ್ತಾ ಇದೆಯಾ? ಕಣ್ಣಿಲ್ದೆ ಹೋದ್ರೇನಂತೆ, ಮಗನನ್ನ ಕಳ್ಕೊಂಡಿರ್ತಕ್ಕಂಥ ನೋವಿದೆಯಲ್ಲ, ಅದು ಕಿವಿಗಳಿಗೆ ಕೇಳಿಸ್ತಾ ಇದೆ. ಏ ಭಗವಂತ, ನನ್ನನ್ನ ಕುರುಡನನ್ನ ಯಾಕೆ ಮಾಡ್ದೆ? ಕಿವುಡನನ್ನು ಕೂಡ ಮಾಡ್ಬೇಕಾಗಿತ್ತು, ನನ್ನನ್ನ ಕಿವುಡನನ್ನಾಗಿಯೂ ಕೂಡ ಮಾಡ್ಬೇಕಿತ್ತು ನೀನು ಅಂತ ಇಲ್ಲಿ ಧೃತರಾಷ್ಟ್ರ ದುಃಖಿಸ್ತಾ ಇರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಗಾಂಧಾರಿ ದುರ್ಯೋಧನನ ತಾಯಿ. ಅಲ್ಲಿ ಸಂಜಯ, ನೀನು ಬೆಳಿಗ್ಗೆ ಯುದ್ಧ ಭೂಮಿಗೆ ರಣರಂಗಕ್ಕೆ ಬಂದಂತಹ ಸಂದರ್ಭದಲ್ಲಿ ನನ್ನ ಮಗ ನಿನ್ನ ಜೊತೆ ಬಂದ, ಆದ್ರೆ ನನ್ನ ಮಗನನ್ನ ನೀನು ಇಲ್ಲಿ ಕರ್ತಂದೆ, ಬಾ, ಎಲ್ಲಿದ್ದಾನೆ ಅವನನ್ನ ತೋರ್ಸು ನೀನು ಅಂತ ಇಲ್ಲಿ ದುಃಖಿಸುತ್ತಾ ಕೇಳಿಸ್ತಾ ಇಲ್ಲಿ ಸಂಜಯನನ್ನ ಕೇಳ್ತಾ ಇರ್ತಕ್ಕಂಥದ್ದು ಗಾಂಧಾರಿ. ಹಾಗೇನೆ ಇಲ್ಲಿ ಗಾಂಧಾರಿ ತನ್ನ ಮಗನನ್ನ ಅಂದ್ರೆ ದುರ್ಯೋಧನನ ಕುರಿತು, ನಾನು ಬೈದಿದ್ದಕ್ಕೆ ಕ್ಷಮಿಸಪ್ಪ, ನಾನೇನಾದ್ರೂ ನಿನಗೆ ಬೈದಿದ್ರೆ ಕ್ಷಮಿಸು. ನೋಡಿ, ಎಂತಹ ತಾಯಿ ಆ ಯುದ್ಧ ಭೂಮಿಯಲ್ಲಿ ಬಂದು ಸುಡುಗಾಡಿನಲ್ಲಿ ಬಂದು ಇಲ್ಲಿ ನನ್ನನ್ನ ಕ್ಷಮಿಸಪ್ಪ ನೀನು, ಯಾರಿಗೆ ನೀನೇನಾದ್ರೂ ಆಗಿದ್ರು, ಹಾಗೇನೆ ನೀನು ನನ್ನ ಪ್ರೀತಿಯ ಮಗನೇ, ಯಾರಿಗೇನಾದ್ರೂ ಆಗಿರು ನನಗ್ ಮಾತ್ರ ನೀನು ಪ್ರೀತಿಯ ಮುದ್ದು ಮಗ ನೀನು, ದೇವರಿಗೆ ದ್ರೋಹಿಯಾಗಿರು. ಹಾಗೇನೆ ಎಲ್ಲೋ ಒಂದ್ ಕಡೆ ನೀನು ಇನ್ನೊಂದ್ ಕಡೆ ಧರ್ಮ ಇಲ್ಲಿ ಧರ್ಮ ಕಾಯುತ್ತಿರಬೇಕಾದರೆ ನೀನು ಒಂದ್ ಕಡೆ ಯಾರು ಏನಾದ್ರೂ ಅನ್ಕೊಳ್ಳಿ, ಅಥವಾ ಭೀಮನಿಗೆ ಶತ್ರು ಆಗಿರು ನೀನು, ಹಾಗೇನೆ ಇಲ್ಲಿ ಧರ್ಮ ಬಾಹಿರನಾಗಿರು, ಅಧರ್ಮಿ ಆಗಿರು, ಯಾವುದೂ ಕೂಡ ನನಗ್ ಬೇಕಾಗಿಲ್ಲ, ಯಾಕೆಂದ್ರೆ ನನಗೆ ನೀನು ನನ್ನ ಮಗನೇ ಅಂತಕ್ಕಂಥದ್ದು. ಅಥವಾ ಸತ್ಯಕ್ಕೆ ಅಪರಾಧಿಯಾಗಿರು, ಒಳ್ಳೆಯವರಿಗೆ ಪಾಪಿಯಾಗಿರು, ಆದರೆ ಇಲ್ಲಿ ಅಥವಾ ಅಶ್ವತ್ಥಾಮ ನಿನ್ನನ್ನ ಬಿಟ್ಟೋದ, ಅಥವಾ ನಿನ್ನ ಪ್ರಾಣ ಮಿತ್ರನಾಗಿರ್ತಕ್ಕಂತಹ ಕರ್ಣ ನಿನ್ನನ್ನ ಬಿಟ್ಟೋದ, ಹಾಗೆ ಇದೆಲ್ಲ ಹೇಳಿ ನನ್ನನ್ನ ಕೊಲ್ಬೇಡಪ್ಪ, ನಾನು ಆಲ್ರೆಡಿ ನಿನ್ನ ಕಳ್ಕೊಂಡು ನಾನು ನೀನ್ ಇರ್ತಕ್ಕಂಥ ಸ್ಥಿತಿಯನ್ನ ಕೇಳಿನೇ ನಾನು ಆಲ್ರೆಡಿ ಸತ್ತಂತೆ ಇದು ಬದುಕ್ತಾ ಇದ್ದೀನಿ ಅಂತ ಮಗನನ್ನ ಮಗನನ್ನ ಕುರಿತು ಇಲ್ಲಿ ಒಂದೇ ಸಮನೆ ರೋಧಿಸ್ತಾ ಇರ್ತಕ್ಕಂತಹ ಗಾಂಧಾರಿಯನ್ನ ನಾವು ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಸಂಜಯ ಏನ್ ಮಾಡೋದೀಗ, ಈ ಕಡೆ ದುರ್ಯೋಧನನ ತಂದೆಯಾಗಿರ್ತಕ್ಕಂತಹ ಧೃತರಾಷ್ಟ್ರನ ದುಃಖ, ಹಾಗೇನೆ ಇಲ್ಲಿ ತಾಯಿಯಾಗಿರ್ತಕ್ಕಂತಹ ಗಾಂಧಾರಿಯ ದುಃಖ, ಇವರ ದುಃಖ ನೋವನ್ನ ನಾನು ಹೇಗೆ ಇವ್ರನ್ನ ಹೇಗೆ ಸಮಾಧಾನ ಮಾಡ್ತಕ್ಕಂಥದ್ದು, ಪುತ್ರ ಶೋಕ ನಿರಂತರಂ ಅನ್ನೋ ಹಾಗೆ ಇಲ್ಲಿ ದುರ್ಯೋಧನನ್ನ ಕಳ್ಕೊಳ್ತಕ್ಕಂತಹ ಇಲ್ಲಿ ಸ್ಥಿತಿಯಲ್ಲಿರ್ತಕ್ಕಂಥದ್ದು, ಅವನು ತೊಡೆ ಮುರಿದು ಬಿದ್ದಿರ್ತಕ್ಕಂತಹ ವಿಚಾರ, ಇದನ್ನೆಲ್ಲ ಕೇಳಿ ಒಂದ್ ಕಡೆ ಹೇಗೆ ಇವ್ರನ್ನ ಸಮಾಧಾನ ಮಾಡೋದು, ಸುಮ್ ಇಲ್ಲಿ ಈ ಕಡೆ ಇವ್ರನ್ನ ಸಮಾಧಾನ ಮಾಡಕ್ಕೂ ಆಗ್ತಾ ಇಲ್ಲ, ಸುಮ್ಮನಿರಕ್ಕೂ ಆಗ್ತಾ ಇಲ್ಲ. ದುಃಖದಲ್ಲಿರುವವರನ್ನ ಸಮಾಧಾನ ಮಾಡಲು ಹೋದರೆ ಅವರ ದುಃಖ ಮತ್ತಷ್ಟು ಹೆಚ್ಚಾಗುತ್ತದೆ ಅನ್ನುತ್ತಾರೆ. ಹಾಗೆ ಅಂತಹ ಸಂದಿಗ್ಧ ಪರಿಸ್ಥಿತಿ ನನಗೆ ಬಂದು ಒದಗಿದೆ, ಹೇಗೆ ಇವ್ರನ್ನ ಸಮಾಧಾನ ಮಾಡ್ಲಿ? ನಮ್ಮ ಮನಸ್ಸಿನಲ್ಲಿರುವ ದುಃಖವನ್ನ ಅಳುವಿನ ಮೂಲಕ ಹೊರ ಹಾಕಿದರೆ ಅವರ ಮನಸ್ಸಿಗೆ ಶಾಂತಿ ಸಿಗುತ್ತದೆ. ನೋಡಿ, ಅವರ ದುಃಖವನ್ನ ಅಳುವಿನ ಮುಖಾಂತರ ಹೊರ ಹಾಕಿದ್ರೆ ಅವ್ರಿಗೆ ಶಾಂತಿ ನೆಮ್ಮದಿ ಸಿಗುತ್ತೆ, ಅರಳಿ ಅಂತ ಅವನು ಸುಮ್ಮನಾಗ್ತಾನೆ. ಆಗ ಇನ್ನೊಂದ್ ಕಡೆ ಸಂಜಯ ಯೋಚನೆ ಮಾಡ್ತಾನೆ, ಈ ದುಃಖದಲ್ಲಿರ್ತಕ್ಕಂಥವ್ರಿಗೆ ಅಥವಾ ಶೋಕತಪ್ತರಾಗಿರ್ತಕ್ಕಂಥವ್ರಿಗೆ ಇವರಿಗೆ ಒಣತತ್ವಗಳು ಒಣ ವೇದಾಂತಗಳನ್ನ ಹೇಳಿ ಯಾವ ರೀತಿಯ ಪ್ರಯೋಜನವೂ ಕೂಡ ಆಗೋದಿಲ್ಲ. ಗೋಳಾಡುವವರ ಜೊತೆಯಲ್ಲಿ, ರೋಧಿಸುವವರ ಜೊತೆಯಲ್ಲಿ, ದುಃಖಿಸುವವರ ಜೊತೆಯಲ್ಲಿ ನಾವೂ ಕೂಡ ದುಃಖಿಸಿದ್ರೆ ಒಳ್ಳೆಯದು ಅನ್ನೋ ಒಂದು ನಿರ್ಧಾರಕ್ಕೆ ಬರ್ತಾನೆ. ಹಾಗನೇ ಒಂದು ಕಡೆ ಗಾಂಧಾರಿ ನೋಡಿ, ಇಲ್ಲಿ ದೇವಿ ದುರ್ಯೋಧನನ್ನ ಹುಡುಕಲು ನಾನು ಆಲ್ರೆಡಿ ಇಲ್ಲಿ ಸಹಚರರನ್ನ ಅಥವಾ ಸೇವಕರನ್ನ ಕಳಿಸಿದ್ದೇನೆ ಅಥವಾ ಕಿಂಕರರನ್ನ ಕಳಿಸಿದ್ದೇನೆ ಹುಡುಕೋದಕ್ಕೆ. ಧೃತರಾಷ್ಟ್ರನ ಕಡೆ ನೋಡಿ, ದೊರೆ ಬನ್ನಿ ಹೋಗೋಣ ಅಂತ ಹೇಳ್ತಾ ಇದ್ದಾನೆ. ಆಗ ಈಗಾಗಲೇ ಮಗ ಇಲ್ಲಿ ದುರ್ಯೋಧನನು ವೈಶಂಪಾಯನ ಸರೋವರದ ತಡಿಯಲ್ಲಿ ತೊಡೆ ಬಿಡಿ ಇಲ್ಲಿ ತೊಡೆ ಮುರಿದು ಬಿದ್ದಿದ್ದಾನೆ. ಇನ್ನ ಇನ್ನು ತಡ ಮಾಡಿದರೆ ಅಲ್ಲಿ ಕಾಲ ಮಿಂಚಿ ಹೋಗುತ್ತದೆ, ಬನ್ನಿ ಬೇಗ ಹೋಗೋಣ ಅಂತ ಕರೀತಾನೆ. ಆಗ ಧೃತರಾಷ್ಟ್ರ ಸಂಜಯನಿಗೆ ಹೇಳ್ತಾನೆ, ಸಂಜಯ, ನನ್ನ ಕಣ್ಣು, ನನ್ನ ಬೆಳಕು, ನನ್ನ ಸರ್ವಸ್ವವೂ ನೀನೇ, ನೀನು ಮೊದಲು ಮುಂದೆ ಹೋಗು, ನಾವು ನಿನ್ನ ಹಿಂದೆ ಬರುತ್ತೇವೆ. ಹಾಗೇನೆ ಗಾಂಧಾರಿಯನ್ನ ಬಾದೇವಿ ಕಣ್ಣೀರಿನ ಹೊಳೆಯಲ್ಲಿ ತೇಲಿ ಹೋಗೋಣ ಅಂತ ಇಲ್ಲಿ ಧೃತರಾಷ್ಟ್ರ ಕರೀತಕ್ಕಂಥದ್ದು.
ಅದೆಲ್ಲ ಆದ್ಮೇಲೆ ಇಲ್ಲಿ ದುರ್ಯೋಧನನ ಹೆಂಡತಿಯಾಗಿರ್ತಕ್ಕಂತಹ ಭಾನುಮತಿ ತನ್ನ ಸಖಿಯರೊಡನೆ ಬರ್ತಾ ಇದ್ದಾಳೆ. ಭಾನುಮತಿ ಇಲ್ಲಿ ಒಬ್ಬಳು ಸಖಿಯರೊಡನೆ ಬರುತ್ತಾ ತನ್ನ ಗಂಡನನ್ನ ಕಳ್ಕೊಂಡಿರ್ತಕ್ಕಂತಹ ಒಂದು ದುಃಖ ಅಥವಾ ಅವನಿಗೆ ತೊಡೆ ಮುರಿದು ಬಿದ್ದಿರ್ತಕ್ಕಂತಹ ಸ ವಿಚಾರವನ್ನ ಕೇಳನೆ ಅಳುಗಿಲ್ಲ ಒಂದ್ ಕಡೆ ಎಲ್ಲಿಲ್ಲದಂತಹ ದುಃಖ. ಭಾನುಮತಿ ತನ್ನ ಸಖಿಯೊಡನೆ ಸಂಜಯನ ಜೊತೆಯಲ್ಲಿ ಧೃತರಾಷ್ಟ್ರ ಗಾಂಧಾರಿ ಬರುತ್ತಾರೆ. ಆದರೆ ಪ್ರತಿಯೊಬ್ಬರ ಮನಸ್ಸಿನಲ್ಲಿಯೂ ಪ್ರತಿಯೊಬ್ಬರು ದುಃಖದ ಕಡಲಲ್ಲಿ ಮುಳುಗಿ ಹೋಗಿದ್ದಾರೆ. ದುಃಖದ ಸಾಗರದಲ್ಲಿ ಮುಳುಗೋಗಿರ್ತಕ್ಕಂತಹ ಜೀವಗಳವು. ಯಾರು ಇಲ್ಲಿ ಯಾರಿಗೆ ಯಾರು ಸಮಾಧಾನ ಮಾಡುವುದು ಅಂತಕ್ಕಂಥದ್ದು. ಭಾನುಮತಿ ಮುಸುಕು ಹಾಕಿಕೊಂಡು ಶೋಕದ ಛಾಯೆಯಂತೆ ಸಖಿಯೊಡನೆ ಹೋಗುತ್ತಿದ್ದಾಳೆ ತನ್ನ ಗಂಡನನ್ನ ಹುಡುಕುತ್ತಾ. ಇದಿಷ್ಟು ದೃಶ್ಯ ನಾಲ್ಕರ ಸಾರಾಂಶ. ಹಾಗೇನೆ ಅದರ ಪ್ರಶ್ನೆನೂ ಕೂಡ ನಾನು ನಿಮ್ಗೆ ಹೇಳಿದ್ದೀನಿ, ಅದು ನಿಮ್ಗೆಲ್ಲ ಅರ್ಥ ಆಗಿದೆ ಅಂತ ಹೇಳ್ತಾ, ಇನ್ನೂ ಕೂಡ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೇನೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳಿ ಇಲ್ಲಿಗೆ ಈ ತರಗತಿನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಶುಭವಾಗ್ಲಿ.